ವ್ರತಕಥ ಪ್ರಾರಂಭ. ಅಕ್ಷತೆ ತಗೊಂಡು ಕೂತ್ಕೊಳ್ಳಿ, ವ್ರತಕಥೆ ಪ್ರಾರಂಭ ಮಾಡೋಣ. ವ್ರತಕಥೆ ಪ್ರಾರಂಭ. ಸೂತ ಪೌರಾಣಿಕರು ಶೌನಕಾದಿ ಮಹರ್ಷಿಗಳ ಜೊತೆಯಲ್ಲಿ ಕುರಿತು ಅನೇಕ ಪುರಾಣ ಇತಿಹಾಸಗಳನ್ನು ಬೋಧನೆ ಮಾಡ್ತಿರುವಂತಹ ಸಮಯದಲ್ಲಿ ಸೂತ ಮಹರ್ಷಿಯವರು ಹೇಳುವಂಥವನಾಗಿದ್ದಾರೆ. ಒಂದು, ಸ್ತ್ರೀಯರಿಗೆ ಸಕಲ ಸೌಭಾಗ್ಯಗಳನ್ನು ಪುತ್ರ ಪೌತ್ರಾದಿ ಸಂಪತ್ತನ್ನು ಕೊಡತಕ್ಕಂತಹ ಒಂದು ವಿಶೇಷವಾದ ವ್ರತವನ್ನು ಪರಮಶಿವ ಪಾರ್ವತಿಗೂ ಉಪ ಉಪದೇಶ ಮಾಡಿದ್ದಾನೆ. ಆ ವ್ರತ ವಿಧಾನವನ್ನು, ಆ ವ್ರತ ಆಚರಣೆಯನ್ನು ನಾನು ನಿಮಗೆ ನಿರೂಪಣೆ ಮಾಡಿ ಹೇಳ್ತೀನಿ. ಭಕ್ತಿ ಶ್ರದ್ಧೆಯಿಂದ ಕೇಳುವಂಥವರಾಗಿರಂಥ ಸೂತ ಮಹರ್ಷಿಗಳು ಹೇಳಿದ್ದಾರೆ. ಕೈಲಾಸ ಪರ್ವತದಲ್ಲಿ ಕೈಲಾಸ ಪರ್ವತದಲ್ಲಿ ವಜ್ರ ವಿದ್ರುಮ ವೈಡೂರ್ಯಾದಿ ಮಣಿ ಕಣ ಖಚಿತಂಡ ಖಚಿತ ಸಿಂಹಾಸನದ ಮೇಲೆ ಪರಮೇಶ್ವರರು ಆಸ್ವೀರನಾಗಿರುವಂತಹ ತತ್ಸಮಯದಲ್ಲಿ ಪಾರ್ವತಿಯು ಬಂದು ಆ ಪರಮೇಶ್ವರನಿಗೆ ನಮಸ್ಕಾರವನ್ನು ಮಾಡಿಕೊಂಡು, ಓ ಪರಮೇಶ್ವರ, ಓ ನೀಲಕಂಠ, ಮನುಷ್ಯರು ಯಾವ ವ್ರತವನ್ನು ಆಚರಣೆ ಮಾಡಿದರೆ ಲೋಕದಲ್ಲಿ ಸರ್ವ ಜನರು ಯಾವ ವ್ರತವನ್ನು ಆಚರಣೆ ಮಾಡಿದರೆ ಸ್ತ್ರೀಯರು ಸರ್ವ ಸೌಭಾಗ್ಯಗಳನ್ನು ಪುತ್ರ ಪೌತ್ರಾದಿ ಸಂಪತ್ತುಗಳನ್ನು ಹೊಂದಿ ಸೌಖ್ಯವನ್ನು ಸುಖವನ್ನು ಪಡೀತಾ ಇರ್ತಾರೋ ಅಂಥದ್ದು ಏನಾದರೂ ವಿಷಯ ಇದ್ದರೆ ತಿಳಿಸ್ಕೊಡ್ರಿ ಸ್ವಾಮಿ ಅಂತ ಪಾರ್ವತಿ ಪರಮಶಿವನ್ನು ಬೇಡ್ಕೊಂಡಿದ್ದಾಳೆ. ಆ ತಾಯಿಗೆ ಗೊತ್ತಿಲ್ಲ ಅಂತ ಬೇಡ್ಕೊಂಡಿಲ್ಲ, ನಮಗೋಸ್ಕರ ನಾವು ಕೇಳ್ತೀವಂತ ಆ ಪರಮೇಶ್ವರಿ ಬೇಡ್ಕೊಂಡಿದ್ದಾಳೆ. ಅವಾಗ ಪರಮೇಶ್ವರ ಹೇಳುವಂಥವನಾಗಿದ್ದಾನೆ, ಓ ಮನೋಹರಿ ಪಾರ್ವತಿ, ಈ ವ್ರತವನ್ನು ಸ್ತ್ರೀಯರಿಗೆ ಸಕಲ ಸೌಭಾಗ್ಯಗಳನ್ನು ಪುತ್ರ ಪೌತ್ರಾದಿ ಸಂಪತ್ತುಗಳನ್ನು ಕೊಡತಕ್ಕಂತಹ ವರಲಕ್ಷ್ಮೀ ವ್ರತ ಅನ್ನೋ ಒಂದು ರಹಸ್ಯ ವ್ರತ ಉಂಟು. ಈ ವ್ರತವನ್ನು ಶ್ರಾವಣ ಮಾಸ ಹುಣ್ಣಿಮೆಗೆ ಮುಂಚೆ ಬರುವಂತಹ ಶುಕ್ರವಾರದೊಂದಿಗೆ ಈ ವ್ರತವನ್ನು ಮಾಡಬೇಕು ಅಂತ ಹೇಳಿರುತ್ತಾರೆ. ತಕ್ಷಣ ಪಾರ್ವತಿಯು, ಓ ನೀಲಕಂಠ, ನೀವು ಆನತಿ ಮಾಡಿದರೆ ಆ ವ್ರತವನ್ನು ಮಾಡುವ ವಿಧಾನವೇನು? ಆ ವ್ರತ ಆಚರಣೆ ಪೂರ್ವದಲ್ಲಿ ಯಾರಾದರೂ ಮಾಡಿದಾರಾ? ಸೌಖ್ಯವನ್ನು ಸುಖವನ್ನು ಪಡೆದಿರೋರು ಯಾರಾದರೂ ಇದ್ದಾರಾ? ಆ ವ್ರತ ಕಥೆಯನ್ನು ಕೂಡ ನನಗೆ ತಿಳಿಸ್ಕೊಡ್ರಿ ಸ್ವಾಮಿ ಅಂತ ಪಾರ್ವತಿ ಬೇಡಿಕೊಂಡಿದ್ದಾಳೆ. ತಕ್ಷಣ ಪರಮಶಿವ ಹೇಳುವಂಥವನಾಗಿದ್ದಾನೆ, ಓ ಮನೋಹರಿ, ಓ ಕಾತ್ಯಾಯಿನಿ, ವರಲಕ್ಷ್ಮಿಯ ವ್ರತವನ್ನು ಸವಿವರವಾಗಿ ನಾನು ವಿವರಣೆ ಮಾಡಿ ಹೇಳುವಂಥವನಾಗಿದ್ದೀನಿ, ಭಕ್ತಿ ಶ್ರದ್ಧೆಯಿಂದ ಕೇಳುವಂಥವಳಾಗು. ಪೂರ್ವಕಾಲದಲ್ಲಿ ಮಗಧ ರಾಜ್ಯದಲ್ಲಿ ಕುಂಡಲ ಎಂಬ ಒಂದು ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಚಾರುಮತಿ ಅನ್ನೋ ಒಂದು ಬ್ರಾಹ್ಮಣ ಸ್ತ್ರೀ ಇತ್ತು. ಆ ವನಿತಾವಾಣಿ ಪ್ರತಿದಿನವೂ ಪ್ರಾತಃ ಕಾಲದಲ್ಲೇ ಎದ್ದು ಅವನ ಯಜಮಾನರಿಗೆ ಪುಷ್ಪದೊಂದಿಗೆ ಪಾದದೊಂದಿಗೆ ಪೂಜೆಯನ್ನು ಮಾಡಿ ಪತಿಗಳಿಗೆ, ಅದರ ನಂತರ ಅತ್ತ ಮಾವಂದರಿಗೂ ಕೂಡ ಶುಶ್ರೂಷೆಯನ್ನು ಮಾಡಿ ಮತ್ತು ಪ್ರತಿವರ್ತೆಯಾಗಿ ಬಾಳ್ತಾ ಇದ್ದಳು. ಒಂದು ದಿವಸ ಈ ಪ್ರತಿವರ್ತೆಯ ಮೇಲೆ ಕರುಣೆ ಬಂದಿರುವಂತಹ ಆ ವರಲಕ್ಷ್ಮೀ ದೇವಿಗೆ ಒಂದು ದಿವಸ ಸ್ವಪ್ನದಲ್ಲಿ ಸಾಕ್ಷಾತ್ಕಾರವಾಗಿ, ಓ ಚಾರುಮತಿ, ನಾನೇ ವರಲಕ್ಷ್ಮೀ ದೇವಿಯನ್ನು ನಿನ್ನ ಮೇಲೆ ಅನುಗ್ರಹ ನಿನಗೆ ಅನುಗ್ರಹ ಕೊಡೋಕ್ಕೋಸ್ಕರ ನಿನಗೆ ನಾನು ಸಾಕ್ಷಾತ್ಕಾರ ಆಗಿದ್ದೀನಿ ಅಂತ ಹೇಳಿದಾಳೆ. ತಕ್ಷಣ ಆ ಚಾರುಮತಿಯು ಸ್ವಪ್ನದಲ್ಲೇ ಎದ್ದು ಅನೇಕವಾದ ಪ್ರಾರ್ಥನೆಗಳನ್ನು ಮಾಡಿ, ಓ ಜಗಜ್ಜನನಿ, ನಿನ್ನ ಕಟಾಕ್ಷ ಇರೋದರಿಂದನೇ ಜನರು ಸಂಪನ್ನರು ಆಗುತ್ತಾರೆ ಅಥವಾ ವಿದ್ವಾಂಸರಾಗುತ್ತಾರೆ, ವಿದ್ಯಾ ವಿನಯ ಸಂಪನ್ನರಾಗುತ್ತಾರೆ. ನಿನ್ನ ಪೂರ್ವ ಜನ್ಮ, ನನ್ನ ಪೂರ್ವಜನ್ಮಿಯ ಸುಕೃತದಿಂದ ಇವತ್ತಿನ ದಿವಸ ನಿನ್ನ ಪಾದದರ್ಶನ ನನಗೆ ಪ್ರಾಪ್ತಿಯಾಯಿತು ಅಂತ ನಮಸ್ಕಾರ ಮಾಡಿಕೊಂಡಿದ್ದಾಳೆ. ತಕ್ಷಣ ಅನೇಕವಾದ ಪ್ರಾರ್ಥನೆಗಳನ್ನು ಪ್ರದಕ್ಷಿಣೆಗಳನ್ನು ಮಾಡಿದ್ದ ನಂತರ ಆ ಸ್ವಪ್ನದಲ್ಲೇ ವರಲಕ್ಷ್ಮೀ ದೇವಿಯು ಆ ಚಾರುಮತಿಗೆ ಅನೇಕವಾದ ವರಗಳನ್ನು ಕೊಟ್ಟು ಅಲ್ಲಿ ಅಂತರ್ಧಾನದಾಗಿದ್ದಾಳೆ. ತಕ್ಷಣ ಚಾರುಮತಿ ಆ ಸ್ವಪ್ನದಿಂದ ನಿದ್ರೆಯಿಂದ ಎದ್ದು ಗೃಹದಲ್ಲಿ ನಾಲ್ಕು ಮೂಲೆಯಲ್ಲೂ ಕೂಡ ಹುಡುಕಿದ್ದಾಳೆ. ಆ ವರಲಕ್ಷ್ಮೀ ದೇವರು ಕಂಡಿಲ್ಲಲ್ಲ, ಅದಕ್ಕೂ ನಾನು ಸ್ವಪ್ನದೊಂದಿದ್ದೀನಿ ಅಂತ ಅಂದ್ಕೊಂಡು ಆ ಸ್ವಪ್ನದ ವೃತ್ತಾಂತವನ್ನು ಪ್ರಾತಃ ಕಾಲದಲ್ಲೇ ಅವರ ಗಂಡನಿಗೆ ಮತ್ತು ಅತ್ತ ಮಾವಂದರಿಗೆ, ಸುತ್ತಲೂ ಇರುವಂತಹ ಮುತ್ತೈದರಿಗೆ, ಅಕ್ಕಪಕ್ಕದಲ್ಲಿರುವಂತಹ ಮುತ್ತೈದರಿಗೆ ಎಲ್ಲರಿಗೂ ಕೂಡ ರಾತ್ರಿ ನನಗೆ ಈ ರೀತಿಯಲ್ಲಿ ಸ್ವಪ್ನ ಕಾಣಿಸ್ಕೊಂತು, ಸ್ವಪ್ನದಲ್ಲಿ ಆ ವರಲಕ್ಷ್ಮಿ ಈ ರೀತಿ ನನಗೆ ಸಾಕ್ಷಾತ್ಕಾರ ಆಗಿತ್ತು ಅಂತ ಹೇಳಿದ ತಕ್ಷಣ ಆ ಮುತ್ತೈದವರು ಮತ್ತು ಈ ಕುಟುಂಬ ಸದಸ್ಯರು ಎಲ್ಲರೂ ಕೂಡ, ತಾಯಿ ಚಾರುಮತಿಯೇ, ನಿನಗೆ ಬಂದಿರೋ ಸ್ವಪ್ನ ಭಾಳ ಮಿಗುಲು ಉತ್ತಮ ಆಗಿರೋದು, ನಾವೆಲ್ಲರೂ ಕೂಡ ಶ್ರಾವಣ ಮಾಸ ಬಂದಿದ್ದ ತೋಡನೆ ಅವಶ್ಯವಾಗಿ ನಾವು ವರಲಕ್ಷ್ಮಿ ವ್ರತವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡ್ರು. ಹಿಂಗಿರ್ ಇರುವಾಗ ಇವರ ಭೋಗ ಭಾಗ್ಯದಿಂದ ಶ್ರಾವಣ ಮಾಸಕ್ಕೆ ಹುಣ್ಣಿಮೆಗೆ ಮುಂಚೆ ಬರುವಂಥ ಶುಕ್ರವಾರ ಬಂತು. ಆ ದಿನದಲ್ಲೇ ನಮಗೆ ವರಲಕ್ಷ್ಮೀ ದೇವಿ ಹೇಳಿರೋ ದಿನ ಈ ದಿನವೇ ಅಲ್ಲ ಅಂತ ಬಯಸ್ಕೊಂಡು ಪ್ರಾತಃ ಕಾಲದಲ್ಲಿ ಎದ್ದು ಮಂಗಳ ಸ್ನಾನಗಳನ್ನು ಮಾಡಿಕೊಂಡು ಚಿತ್ರವಸ್ತ್ರಗಳನ್ನು ಕೊಟ್ಕೊ ಕಟ್ಟಿಕೊಂಡು ಆ ಚಾರುಮತಿಯ ಗೃಹದಲ್ಲಿ ಒಂದು ಉತ್ತರ ಭಾಗದಲ್ಲಿ ಒಂದು ಪ್ರದೇಶವನ್ನು ನಿರ್ಮಾಣ ಆಕಳ ಸೆಗಣಿಯಿಂದ ಲೇಪನೆಯನ್ನು ಮಾಡಿ ಅಷ್ಟದಳ ಪದ್ಮಗಳನ್ನು ರಂಗೋಲಿಗಳನ್ನು ಬಿಡಿಸಿ ಅದರ ಮೇಲೆ ಒಂದು ನೂತನ ವಸ್ತ್ರವನ್ನು ಹಾಕಿ ಅದರ ಮೇಲೆ ಒಂದು ಕಳಸವನ್ನು ನಾವು ಉಡಿದಿವಲ್ಲ ಈ ಕಳಸವನ್ನು ನಿರ್ಮಾಣ ಮಾಡಿ ಅದರ ಮೇಲೆ ಒಂದು ನೂತನ ವಸ್ತ್ರವನ್ನು ಹಾಕಿ ಆ ಕಳಸದ ಮೇಲೆ ವರಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಷೋಡಶ ಉಪಚಾರದೊಂದಿಗೆ ಸಮಸ್ತವು ಸಮರ್ಪಣೆ ಮಾಡಿ ಸಾಯಂಕಾಲ ಸಮಯದಲ್ಲಿ ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣಿ ದೇವಿ ಸುಪ್ರೀತ ಭವ ಸರ್ವದ ಅನ್ನೋ ಶ್ಲೋಕದಿಂದ ಧ್ಯಾನ ಆವಾಹನಾದಿ ಷೋಡಶ ಉಪಚಾರಗಳನ್ನು ಆ ತಾಯಿಗೆ ಸಮರ್ಪಣೆ ಮಾಡಿ ಅನೇಕವಾದ ಭಕ್ಷ್ಯ ಭೋಕ್ಷಾದನ್ನು ತಾಯಿಗೆ ನಿವೇದನವನ್ನು ಮಾಡಿ ಅದರ ನಂತರ ದ ತೋರಣವನ್ನು ಆಗಲೇ ಹೇಳಿದ್ನಲ್ಲ, ರಕ್ಷಾಬಂಧನವನ್ನು ದಕ್ಷಿಣ ಹಸ್ತಕ್ಕೆ ಧಾರಣೆ ಮಾಡಿ ಆ ಗೃಹದಲ್ಲಿ ಒಂದು ಪ್ರದಕ್ಷಿಣ ಮಾಡಿದ್ದಾರೆ. ಒಂದು ಪ್ರದಕ್ಷಿಣ ಮಾಡಿದ ಅನಂತರ ಅವರ ಕಾಲಿಗೆ ಗಲ್ಲು ಗಲ್ಲನ್ನ ಒಂದು ಶಬ್ದ ಕಿವಿಗೆ ಕೇಳಿಸ್ತು. ತಕ್ಷಣ ಕಾಲುಗಳು ನೋಡಿಕೊಂಡಿದ್ದಾರೆ, ಗೆಜ್ಜೆ ಮುಂತಾದ ಆಭರಣಗಳು ಕಾಣಿಸಿಕೊಂಡಿದ್ದಾವೆ. ತಕ್ಷಣ ಚಾರುಮತಿ ಮುಂತಾದ ಸ್ತ್ರೀಯೆಲ್ಲರೂ ಕೂಡ ನಮಗಿದು ವರಲಕ್ಷ್ಮೀ ದೇವಿಯ ವರಪ್ರಸಾದದಿಂದ ನಮಗೆ ಪ್ರಾಪ್ತಿಯಾಗಿದ್ದು ಅಂತ ಮಹದಾನಂದವನ್ನು ಪಡೆದುಬಿಟ್ಟು ಮತ್ತೊಮ್ಮೆ ಪ್ರದಕ್ಷಿಣವನ್ನು ಮಾಡಿದ್ದಾರೆ. ಹಸ್ತದಲ್ಲಿ ನವರತ್ನ ಖಚಿತ ಕಂಕಣಗಳು, ಆಭರಣಗಳು ಕಾಣಿಸಿಕೊಂಡಿದ್ದಾವೆ. ಇವೆಲ್ಲ ತಾಯಿಯ ಕೃಪದಿಂದ ನಮಗಿಷ್ಟ ಆಭರಣಗಳು ಬಂದಿದ್ದಾವೆ ಅಂತ ಬಯಸಿಕೊಂಡು ಮತ್ತೊಮ್ಮೆ ಮೂರನೇ ಪ್ರದಕ್ಷಿಣ ಬಾ ಮಾಡಿರೋ ಅನಂತರವೇ ಆ ಸ್ತ್ರೀ ಎಲ್ಲರೂ ಕೂಡ ಸರ್ವ ಅಲಂಕಾರ ಭೂಷಿತಳಾಗಿದ್ದಾರೆ. ಅಷ್ಟಲ್ಲದೆ ಆ ಸ್ತ್ರೀಯರ ಎಲ್ಲರ ಗೃಹದಲ್ಲೂ ಕೂಡ ಸ್ವರ್ಣಮಯ ಅಂದರೆ ಬಂಗಾರ, ಹಣ ಮತ್ತು ತುಂಬಿಕೊಂಡಿದ್ದಾವಂತೆ. ಅದರ ನಂತರ ಅವರ ಗೃಹದಿಂದ ಅವರನ್ನು ಈ ಪೂಜೆ ಮಾಡ್ತಿರುವಂತಹ ಜಾಗದಿಂದ ಅವರ ಗೃಹಕ್ಕೆ ಕರ್ಕೊಂಡು ಹೋಗಲಿಕ್ಕೆ ರಥಗಳು, ವಾಹನಗಳು, ಆನೆಗಳು ಬಂದು ಇವರೆಲ್ಲರೂ ಕೂಡ ಚಾರುಮತಿ ಗೃಹದಲ್ಲಿ ಎಲ್ಲಿ ಈ ವ್ರತವನ್ನು ಮಾಡ್ತಾ ಇದ್ರೋ ಆ ಜಾಗಕ್ಕೆ ಬಂದು ನಿಂತುಕೊಂಡಿದ್ದವು. ತಕ್ಷಣ ಅವರಿಗೆಲ್ಲರಿಗೂ ಕಲ್ಪೋಕ್ತ ಪ್ರಕಾರವಾಗಿ ಪೂಜೆ ಮಾಡಿಸಿರುವಂತಹ ಬ್ರಾಹ್ಮಣೋತ್ತಮನಿಗೆ ಗಂಧ ಪುಷ್ಪಾದದೊಂದಿಗೆ ಪೂಜೆಯನ್ನು ಸಲ್ಲಿಸಿ ಅವರಿಗೆ ದಕ್ಷಿಣ ತಾಂಬೂಲದೊಂದಿಗೆ ಸತ್ಕಾರವನ್ನು ಮಾಡಿ ಅದರ ನಂತರ ವರಲಕ್ಷ್ಮೀ ದೇವಿಗೆ ನೈವೇದ್ಯ ವರಲಕ್ಷ್ಮೀ ದೇವಿಗೆ ನಿವೇದನೆ ಮಾಡಿರುವಂತಹ ಭಕ್ಷ್ಯ ಭೋಕ್ಷಾದಲಗಳನ್ನು ಬಂಧುಗಳ ಜೊತೆಯಲ್ಲಿ ಬ್ರಾಹ್ಮಣರ ಜೊತೆಯಲ್ಲಿ ಕೂತ್ಕೊಂಡು ಭೋಜನವನ್ನು ಮಾಡಿದ ನಂತರ ಅವರಿಗೆಗೋಸ್ಕರ ಬಂದಿರುವಂತಹ ಆ ರಥಗಳನ್ನು ವಾಹನಗಳನ್ನು ಹತ್ತುಕೊಂಡು ಆ ಮುತ್ತೈದರೆಲ್ಲರೂ ಕೂಡ ಅವರ ಗೃಹಕ್ಕೆ ಹಿಂತಿರುಗಿ ಹೋಗುತ್ತಾ ಹೋಗುತ್ತಾ ಮಾರ್ಗ ಮಧ್ಯದಲ್ಲಿ ಒಬ್ಬರಿಗೊಬ್ಬರು ಹೇಳ್ಕೊತ ಇದ್ದರು, ಆಹಾ, ಚಾರುಮತಿ ಭಾಗ್ಯವೇ ಭಾಗ್ಯವಂತ ಹೇಳಬಹುದು. ಯಾಕಂದರೆ ವರಲಕ್ಷ್ಮಿ ತಾನಾಗಿ ತಾನೇ ಬಂದು ಸ್ವಪ್ನದಲ್ಲಿ ಸಾಕ್ಷಾತ್ಕಾರ ಆಗಿದ್ದಾಳೆ. ಆ ಚಾರುಮತಿಯಿಂದಲೇ ಇಲ್ಲ ನಮಗೂ ಕೂಡ ಇಷ್ಟು ಭಾಗ್ಯ ಸಂಪತ್ತು ಬಂದಿದೆ ಅಂದರೆ ಅದಕ್ಕೆ ಕಾರಣ ಆ ಚಾರುಮತಿ ಅಲ್ವಾ ಅಂತ ಚಾರುಮತಿಯನ್ನು ಬಹಳ ಹೊಗಳಿಸ್ತಾ ಅವರವರ ಗೃಹಕ್ಕೆ ಸೇರಿಕೊಂಡಿದ್ದಾರೆ. ಅವತ್ತಿನ ದಿವಸದಿಂದ ಆ ಚಾರುಮತಿ ಮುಂತಾದ ಮುತ್ತೈದರು ಎಲ್ಲರೂ ಕೂಡ ಈ ವ್ರತವನ್ನು ಪ್ರತಿ ವರ್ಷದಲ್ಲಿ ಶ್ರಾವಣ ಮಾಸ ಹುಣ್ಣಿಮೆ ದಿವಸ, ಹುಣ್ಣಿಮೆಗೆ ಮುಂಚೆ ಬರೋ ಶುಕ್ರವಾರದಲ್ಲಿ ಮಾಡುತ್ತಾ ಪುತ್ರ ಪೌತ್ರಾಭಿ ಸಂಪತ್ತನ್ನು ಹೊಂದಿ ಸುಖವನ್ನು ಸೌಖ್ಯವನ್ನು ಪಡೆದು ಅಂತ್ಯಕಾಲದಲ್ಲಿ ಮೋಕ್ಷವನ್ನು ಪಡೆದಿರ್ತಾರೆ. ನೋಡಿದೆಯಾ ಪಾರ್ವತಿ, ವಾ ವ್ರತದಲ್ಲಿ ಈ ಉತ್ತಮವಾದ ಈ ವ್ರತವನ್ನು ಬ್ರಾಹ್ಮಣಾದಿ ನಾಲ್ಕು ಜಾತಿಯವರು ಕೂಡ ಮಾಡಬಹುದು. ಈ ವ್ರತಕಥೆಯನ್ನು ಹೇಳೋರಿಗೆ ಕೇಳೋರಿಗೂ ಕೂಡ ಆ ವರಲಕ್ಷ್ಮಿ ವರಪ್ರಸಾದದಿಂದ ಸರ್ವ ಕಾರ್ಯಗಳು ಸಿದ್ಧಿಯಾಗುತ್ತದೆ. ಇದು ವ್ರತಕದ ಸಮಾಪ್ತಃ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಗೋವಿಂದ ಗೋವಿಂದ. ವ್ರತಕದ ಸಮಾಪ್ತಾಂತರಂ ಪುನಃ ಪೂಜಾಂಚ ಕರಿಷ್ಯೆ. ವ್ರತಕಥೆ ಮುಗಿದ ಮೇಲೆ ತಾಯಿಗೆ ಪುನಃ ಪೂಜೆಯನ್ನು ನಾವು ಆಚರಣೆ ಮಾಡಬೇಕು. ವರಲಕ್ಷ್ಮೀ ದೇವಿಯೇ ನಮೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ನವರತ್ನಖಚಿತ ಸಿಂಹಾಸನಂ ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ, ಸ್ಥಾಪಯಾಮಿ, ಸ್ನಾನಂ ಸಮರ್ಪಯಾಮಿ, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸದ್ಯಸ್ಕಾಲ ನಾರಿಕೇಳ ಮತ್ತು ಕಾಯಿ ಒಡೆದು ನಿವೇದನವನ್ನು ಮಾಡಬೇಕು. ಪ್ರೋಕ್ಷಾಪಶಿಂಚ ಪುಂಡರೀಕಾಕ್ಷಾಯ ನಮಃ. ವ್ರತಕದ ಸಮಾಪ್ತಾಂತರಂ ನಾರಿಕೇಳ ಸಕಲ ನಿವೇದಯಾಮಿ. ವರಲಕ್ಷ್ಮೀ ದೇವಿಯೇ ನಮೋ ನಮಃ. ಓಂ ಪ್ರಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಹಸ್ತೋ ಪ್ರಕ್ಷಾಳಯಾಮಿ, ಪಾದೋ ಪ್ರಕ್ಷಾಳಯಾಮಿ, ಪುನಃ ಶುದ್ಧ ಆಚಮನೀಯಂ ಸಮರ್ಪಯಾಮಿ, ಉತ್ತರಾಪೋಸನಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ಆನಂದಕರ್ಪೂರ ನೀರಾಜನಂ.
ಮತ್ತೆ ಹಾರತಿಯನ್ನು ಮಾಡಬೇಕು. ಸಮ್ರಾಜಂಚ ವಿರಾಜಂಚ ಅವಿಶ್ರೇರ್ಯಾಚನೋ ಗೃಹೇ ಲಕ್ಷ್ಮೀರಾಷ್ಟ್ರಸ್ಯ ಯಾ ಮುಖೇತಯ ಮಾಸಗುಂ ಸೃಜಾಮಸಿ. ಸಂತತ ಶ್ರೀರಸ್ತು ಸನ್ಮಂಗಳಾನಿ ಭವಂತು, ನಿತ್ಯ ಸಶ್ರೀರಸ್ತು ನಿತ್ಯಮಂಗಳಾನಿ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತೋ ಧ್ರುವಂತು. ಜಯ ಇಂದಿರಾರಮಣ ಗೋವಿಂದ ಗೋವಿಂದ. ಪಕ್ಕಕ್ಕಿಟ್ಟು ಹಾರತಿ ತಗೊಳ್ರಿ. ಮತ್ತು ಅಕ್ಷತೆ ನೀರು ಬಿಡಬೇಕು. ಅನಯಾ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜೆಯೇನ ಭಗವತಿ ಸರ್ವಂ ಶ್ರೀ ವರಲಕ್ಷ್ಮೀ ದೇವತಾ ಸುಪ್ರೀತೋ ಸುಪ್ರಸನ್ನ ವರದಾ ಭವತು ತತ್ಸತು ಪರಮೇಶ್ವರಿ ಅರ್ಪಣಮಸ್ತು. ಅಲ್ಲಿ ಪೂಜೆ ಮಾಡಿರೋ ಕುಂಕುಮ ಹಚ್ಕೊಳ್ರಿ. ಬೃಹತ್ ಸಾಮಕ್ಷತ್ರ ಬುದ್ರುದ್ರವಶ್ನ್ಯಂ ಒಂದು ಹೂ ಮುಡ್ಸ್ಕೊಳ್ರಿ. ಬೃಹತ್ ಸಾಮಕ್ಷತ್ರ ಬುದ್ರುದ್ರವಶ್ನ್ಯಂ ತ್ರಿಷ್ಟಭೋಜ ಸವಿತಮುಗ್ರವೀರಂ ಇಂದ್ರಸ್ಥೋಮೇನ ಪಂಚದಶೇನ ವಿದ್ಯಾಮಿದಂ ವಾಚ್ಯೇನ ಸಗರೇಣ ರಕ್ಷಾ. ಓಂ ಶಾಂತಿ ಶಾಂತಿ ಶಾಂತಿ.